ಇನ್ನೊಂದು ಕಾಲ್ ಇದೆ, ಯಾರು ಅಂತ ನೋಡುವ. ಹಲೋ.
ಹಲೋ.
ಹಲೋ, ನಮಸ್ತೆ.
ನಮಸ್ತೆ.
ಹಾ, ಯಾರು?
ಸುಜ್ಞಾನ್.
ಸುಜ್ಞಾನ್ ಮಾರಿಪಳ್ಳ ಅಲ್ಲ, ಕಡೆಗೋಳಿಯಿಂದ ಅಲ್ವಾ?
ಹಾ.
ಹೇಗಿದ್ಯಪ್ಪ ಸುಜ್ಞಾನ್?
ಚಂದ ಇದ್ದೇನೆ.
ಚಂದ ಇದ್ದೀಯಾ?
ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ಯಾ? ಏನ್ ಲೇಟ್ ಕಾಲ್ ಮಾಡಿದ್ದು, ದೂರ ಹೋಗಿದ್ರಿ ಇವತ್ತು?
ದೊಡ್ಡಮ್ಮನ ಮನೆ.
ದೊಡ್ಡಮ್ಮನ ಮನೆಗೆ ಹೋದ್ರಾ? ಎಲ್ಲಿ ದೊಡ್ಡಮ್ಮನ ಮನೆ?
ಒಗ್ಗ.
ವಗ್ಗಕ್ಕೋದ್ರಾ? ಅದ್ರ ಇವಾಗ ಬಂದು ಕೂಡ ನೀವು ಕಾಲ್ ಮಾಡಿದ್ರಲ್ಲ, ತುಂಬಾನೇ ಖುಷಿ ಆಯ್ತು ಸುಜ್ಞಾನ್.
Thank you.
Exam ಎಲ್ಲ ಆಗ್ತಾ ಇದೆಯಾ?
ಇಲ್ಲ.
ಎಕ್ಸಾಮ್ ಇಲ್ವಾ?
Next month.
ಓ ಹೌದಾ, ಲೇಟ್ ಇದೆಯಾ?
ಹಾ.
ಹ್ಮ್ ಹ್ಮ್ ಏನಿತ್ತು ದೊಡ್ಡಮ್ಮನ ಮನೆಯಲ್ಲಿ, ಏನ್ ಸ್ಪೆಷಲ್ ತಿಂಡಿತ್ತು?
ಪಾಯಸ.
ಪಾಯಸ ಮಾಡಿದ್ರು ಸುಜ್ಞಾನಿಗೆ ಅಲ್ವಾ?
ಆಮೇಲೆ ದೋಸೆ.
ದೋಸೆಯಾ?
ಹಾ.
ಹಾ ಹಾ ಹಾ. ಸುಜ್ಞಾನ್,
ಹಾ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀಯಾ, ಹಾಡು ಹಾಡ್ಲಿಕ್ಕೆ ಇಷ್ಟಪಡ್ತೀಯಾ?
ಹಾ. ಎರಡು ಕೂಡ.
ಓ, ವೆರಿ ಗುಡ್. ಇವಾಗ ನಾನು ಹೇಳ್ತೇನೆ, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ ನಿಂಗೆ? ಹೇಳು. ಪ್ರಾಣಿ ಪಕ್ಷಿ ಜೀವಿಗಳು ಯಾವ ರೀತಿ ಗೂಡು ಕಟ್ತವೆ, ಅದೇ ರೀತಿ ಅಲ್ವಾ, ಎಷ್ಟು ಕಷ್ಟ ಪಡ್ತದೆ ಗೂಡು ಕಟ್ಲಿಕ್ಕೆ ಅಲ್ವಾ, ಅದ್ರ ಬಗ್ಗೆ ಗೊತ್ತಿದ್ಯಾ? ಆ
ನಾನೊಂದು ಸಾಂಗ್ ಹೇಳ್ತೇನೆ.
ಮತ್ತೆ ಮಾತಾಡ್ತೀಯಾ?
ಆಯ್ತು.
ಓಕೆ ಸುಜ್ಞಾನ್, ಹಾಡು.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಕೃಷ್ಣ ಬಾಲ ಕೃಷ್ಣ ನಂದ ನಂದ ಗೋಪಿ ಕೃಷ್ಣ ಗೋವರ್ಧನೋದಾರ ಗೋಪಾಲನ ನವನೀತ ಚೋರ ಮೇಘಮೇಲ ಶ್ಯಾಮ ನವನೀತ ಚೋರ ಮೇಘಮೇಲ ಶ್ಯಾಮ ಕರುಣಾಧರ ಕೃಷ್ಣ ಮುರಳೀಧರ ಕರುಣಾಧರ ಕೃಷ್ಣ ಮುರಳೀಧರ.
ಸುಜ್ಞಾನ್ ಮರ್ತೋಯ್ತಾ?
ಆಹಾ. ಆಯ್ತು.
ಸುಜ್ಞಾನ್ ಮೊನ್ನೆ ಕೃಷ್ಣ ವೇಷ ಹಾಕಿದ್ರಾ?
ಹಾ.
ಹೌದಾ, ಕೃಷ್ಣ ಹಾಕಿದ್ದ, ರಾಧೆ ಹಾಕಿದ್ದ?
ಕೃಷ್ಣ.
ರಾಧೆ ಯಾರಿದ್ರು?
ಯಾರ್ ಕಡೆ ಇರ್ಲಿಲ್ಲ.
ಬರೇ ಕೃಷ್ಣ ಮಾತ್ರನಾ?
ಹಾ.
ಎಷ್ಟು ಸಲ ಇದು, ಎಷ್ಟು ಸಲ ಕೃಷ್ಣ ಆಗಿದ್ದಿ ಸುಜ್ಞಾನ್?
ಎರಡು.
ಎರಡು ಸಲ ಮಾತ್ರ ಕೃಷ್ಣನಾಗಿದ್ಯಾ ನೀನು?
ಫೈವ್.
ಸಣ್ಣದಿರುವಾಗ ಮಾಡ್ಲಿಲ್ವಾ ಕೃಷ್ಣ ವೇಷ?
Five time.
ಹೌದಾ, 5 ಟೈಮ್ ಆಯ್ತಾ? ಅಲ್ವಾ, ನಮ್ಮ ಮುದ್ದು ಕೃಷ್ಣನನ್ನ ನಮ್ಗೆ ನೋಡ್ಬೇಕು. ಏನಾದ್ರೂ ಕಾಂಪಿಟೇಷನ್ ಇತ್ತಾ?
ಆಹಾ.
ಇಲ್ಲ.
ಉಂಟು, ಇತ್ತು.
ಇತ್ತಾ?
ಆ.
ಹಾ ಹಾ ಹಾ. ಕೃಷ್ಣನ ಡಾನ್ಸ್ ಇತ್ತಾ?
ಆ.
ಹೌದಾ?
ಹಾ.
ಹಾ ಹಾ. ಇನ್ನು ನೆಕ್ಸ್ಟ್ ಚೌತಿ ಬಂತಲ್ಲ,
ಹಾ.
ಚೌತಿ ಎಲ್ಲ ಗ್ರ್ಯಾಂಡ್ ಇದೆಯಾ ನಿಮ್ಮಾಚೆ?
ಹಾ, ಗ್ರ್ಯಾಂಡ್ ಉಂಟು.
ಹೌದಾ? ಚೌತಿಗೆಲ್ಲ ರಜೆ ಉಂಟಲ್ಲ ಸ್ಕೂಲ್ಗೆ?
ಹಾ.
ನಿಮ್ಗೆ ದಿನ ಆಚೆ ಟ್ಯಾಬ್ಲೋ ಎಲ್ಲ ಹೋಗುದು ನೋಡ್ಬೋದು ಅಲ್ವಾ? ರೋಡ್ ಸೈಡ್ ಇದೆಯಾ ಮನೆ?
ಹಾ.
ಓ, ಸುಜ್ಞಾನಿಗೆ ತುಂಬಾ ಖುಷಿಯೋ ಖುಷಿ ಅಲ್ವಾ?
ಆಟ ಆಡುವುದು ಓಡಿಕೊಂಡೆಲ್ಲ ರೋಡಲ್ಲಿ.
ಏನು?
ಆಟ ಆಡೋದು ಓಡಿಕೊಂಡು ರೋಡಲ್ಲಿ.
ಓ, ಹಾಗೆ ಮಾಡಬಾರ್ದು, ಆಟ ಆಡ್ಲಿಕ್ಕಿಲ್ಲ ರೋಡಲ್ಲಿ, ಆಯ್ತಾ?
ಈಗ ಆಟ ಆಡ್ಲಿಕ್ಕೆ ಹೋಗಿದ್ದು
ಎಲ್ಲಿ?
ಪಕ್ಕದ ಮನೆ ಆಚೆ, ಮೇಲೆ ಮನೆಯವರ ಆಚೆ ಅಲ್ಲೇ.
ಪಕ್ಕದ ಮನೆ. ಓ ಹಾಗೆಯಾ? Okay okay. Sujnan, ನೀನು ಹಕ್ಕಿ ಗೂಡು ಕಟ್ಟುದು ನೋಡಿದ್ಯಾ? ಹಕ್ಕಿ ಗೂಡು ನೋಡಿದ್ಯಾ?
ಇಲ್ಲ.
ಇಲ್ವಾ? ಹಕ್ಕಿ ಗೂಡು
ಹೌದು, ನೋಡಿದ್ದೇನೆ.
ಹೇಗಿತ್ತು? ಹಕ್ಕಿ ಗೂಡು ಅದ್ರೊಳಗೆ ಹಕ್ಕಿತ್ತಾ?
ಆಹಾ, ಇರ್ಲಿಲ್ಲ.
ಇರ್ಲಿಲ್ಲ.
ಅದು ಎರಡು ಹಕ್ಕಿತ್ತು.
ಎಷ್ಟು?
ಎರಡು.
ಎಲ್ಲಿ ಕಟ್ಟಿತ್ತು? ಮನೆಯ ಹೊರಗಡೆ?
ಅದು ಬೇರೆಯವರದ್ದು ಮನೆಯಲ್ಲಿ ಇದ್ದದ್ದು ನೋಡಿದ್ದು.
ಹೌದಾ?
ಹಾ.
ಹಾ ಹಾ ಹಾ. ನೀನು ಜೇನುನೊಣದ ಗೂಡು, ಇರುವೆ ಗೂಡು, ಜೇಡನ ಗೂಡು ನೋಡಿದ್ಯಾ?
ಹಾ.
ಹೇಗಿರ್ತದೆ ಜೇಡನ? ಸ್ಪೈಡರ್ ಮ್ಯಾನ್ ಹೇಗಿರ್ತದೆ? ಆ ಆ
ಬಲೆ.
ಹೌದಲ್ಲ? ಅದರಲ್ಲಿ ಹೇಗೆ ಒಂದು ಅದನ್ನು ಹೆಣೆತದಲ್ಲ, ಆ ಇದ್ರಾಗೆ ಥ್ರೆಡ್ ನೂಲು ತರ ಇರ್ತದಲ್ಲ ಅದರಲ್ಲಿ, ಅದರಲ್ಲಿ ಯಾವ ರೀತಿ ಒಂದು ಚಂದ ಮಾಡ್ತದಲ್ಲ ಹೆಣೆದು, ಎಷ್ಟು ಬೇಗ ಮಾಡಿ ಮುಗಿಸ್ತದಲ್ಲ.
ಹೌದು. ಹೌದು.
ನಿಮ್ಮ ಮನೆ ಆಗ್ಲಿಕ್ಕೆ ಎಷ್ಟು ಟೈಮ್ ಆಗ್ಲಿಲ್ವಾ?
ಹೌದು.
ಆದ್ರೆ ಜೇಡ ನೋಡು, ಯಾರ ಹೆಲ್ಪ್ ಇಲ್ಲದೆ ಅದು ಮಾಡುದಿಲ್ವಾ?
ಹೌದು.
ಆಮೇಲೆ ಅದು ಮನೆ ಕಟ್ಟಿ ಅದಕ್ಕೆ ಬೇಕಾದಂತಹ ಆಹಾರವನ್ನ ತಂದು ಅಲ್ಲಿ ಇಟ್ಟು ಮನೆಯಲ್ಲಿ ಇರ್ತದೆ ಅದು, ಗೊತ್ತಾಯ್ತಾ? ಅದು ಕಿಟಕಿ ತರ ಇರ್ತದಲ್ಲ, ಅದ್ರಲ್ಲಿ ಸ್ಪೈಡರ್ ಮ್ಯಾನ್ ನೋಡಿದ್ಯಲ್ಲ ಗೂಡು, ಅದ್ರಲ್ಲಿ ಅದರ ಆಹಾರವನ್ನು ಇಟ್ಟು ಕುತ್ಕೊಂಡು ಮನೆಯಲ್ಲಿ ತಿಂತಾ ಇರುದಲ್ವಾ?
ಹಾ. ಹಾ.
ಎಷ್ಟು ಚೆನ್ನಾಗಿರ್ತದೆ ಅದರ ಜೀವನ ಅಲ್ವಾ? ಲೈಫ್ ತುಂಬಾ ಚೆನ್ನಾಗಿರ್ತದಲ್ಲ ಅದ್ರದ್ದು.
Thank you.
Okay Sujnan, ಏನು ಅರ್ಜೆಂಟ್ ಆಗಿ? ಓಕೆ ಓಕೆ, ಇಷ್ಟು ಹೊತ್ತು ಮಾತಾಡಿ ನೀನು ಒಳ್ಳೆ ಕೃಷ್ಣನ ಭಕ್ತಿಗೀತೆಯನ್ನ ಹಾಡಿದ್ಯಾ.
Thank
okay, next time call ಮಾಡು. ಬಾಯ್. ಹಮ್ಮಿಂಗ್ ಬರ್ಡ್ ಇದು ಪ್ರಪಂಚದ ಅತ್ಯಂತ ಪಕ್ಷಿಗಳಲ್ಲಿ ಚಿಕ್ಕ ಪಕ್ಷಿಯಾಗಿದೆ. ಇದಂದ್ರೆ ತನ್ನ ಗೂಡನ್ನ ನಿರ್ಮಿಸಲಿಕ್ಕೆ ಬಹಳ ಕಠಿಣ ಶ್ರಮವನ್ನ ತೆಗೆದುಕೊಳ್ತದಂತೆ. ಇದು ಸಾಧಾರಣ 5 ರಿಂದ 7 ದಿನಗಳ ಸಮಯವನ್ನ ಹಿಡಿದಿರ್ತದೆ. ಇದು ಭೂಮಿಯಿಂದ ಸುಮಾರು 60 ಫೀಟ್ ಮೇಲೆ ಎತ್ತರದಲ್ಲಿ ಮರದ ಚಿಕ್ಕ ಕೊಂಬೆಯಲ್ಲಿ ಇದು ಗೂಡನ್ನ ಕಟ್ತದಂತೆ. ಇದು ಗೂಡನ್ನು ಕಟ್ಟಲಿಕ್ಕೆ ರೇಷ್ಮೆ ಹಾಗೂ ಜೇಡರ ಬಲೆಯಿಂದ ಗೂಡನ್ನು ಕಟ್ತದೆ. ಅದೇ ರೀತಿ ಗೂಡು ಎಲ್ಲ ತಯಾರಾದ್ಮೇಲೆ ಇದು ಯಾರ ಕಣ್ಣಿಗೂ ಗೂಡು ಕಾಣದಾಗೆ ಎಲೆಗಳಿಂದ ಅದನ್ನ ಮರೆಮಾಚುತ್ತದಂತೆ. ಅಷ್ಟೇ ಅಲ್ಲ, ಈ ಗೂಡು ಎಲಾಸ್ಟಿಕ್ ತರ ಇರ್ತದೆ. ಅಂದ್ರೆ ಹಕ್ಕಿಗಳು ದೊಡ್ಡದಾದ ಹಾಗೆ ಈ ಗೂಡಿನ ಆಕಾರ ಕೂಡ ದೊಡ್ಡದಾಗ್ತಾ ಹೋಗ್ತದೆ. ಅದೇ ರೀತಿ ನೋಡಿ, ಎಷ್ಟು ಒಂದು ಕಷ್ಟಪಟ್ಟಾದ್ರೊಂದು ಎಷ್ಟು ಸುಂದರ ರೇಷ್ಮೆಯ ಗೂಡನ್ನು ತಯಾರಿಸ್ತದೆ ಅಲ್ವಾ. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನ ಈಗ ಮುಗಿಸ್ತಾ ಇದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.